ಸರ್ ಬಂದು ನೀವು ಪ್ರೆಷರ್ ಒಂದು ಅಡಿಕೆ ಕೊಡ್ತಾ ಇದೀವಿ. ಇಲ್ಲಿ ನೋಡಿ ಬ್ರೋ, ನಿಮ್ಗೆ ಗಮನಿಸ್ತಾ ಇರಿ. ನೋಡಿ ನೋಡಿ ನೋಡಿ, ಎಲ್ಲ ಪೀಸ್ ಪೀಸ್ ಆಗೈತೆ ನೋಡಿ.
ಎಲ್ಲ ಪೀಸ್ ಪೀಸ್.
ಗಮನಿಸ್ತಾ ಇರ್ಬೋದು, ಸ್ಪ್ರೇ ಮಾಡ್ತಾ ಇದೀವಿ ಫೋಮ್ ನ. ನೋಡಿ, ನೋಡ್ತಾ ಇರಿ, ಒಳ್ಳೆ ಬೆಣ್ಣೆ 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 ಬಂದಂಗೆ ಬರ್ತಾ ಇದೆ. ಗಮನಿಸಿ, ಕೇವಲ ನಿಮ್ಗೆ 2 ನಿಮಿಷದಲ್ಲಿ ನಿಮ್ ಇಡೀ ಗಾಡಿ ಫುಲ್ ಈ ತರ ಸ್ಪ್ರೇ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಬೆಣ್ಣೆ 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 ತರ ಇದೆ. ಕೇವಲ ನೋಡಿ, ಇಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಜಸ್ಟ್ 2 ನಿಮಿಷಕ್ಕೆ ಫೋಮ್ ಅದು ಜಸ್ಟ್ ನೋಡಿ, ಜಸ್ಟ್ ಇಷ್ಟೇ. ನಿಮ್ ಗಾಡಿ ಹೊಸ ಗಾಡಿ ಪಳ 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 ಅಂತ ಹೊಳಿತಾ ಇರುತ್ತೆ. ಬರೀ ನೀವು ಗಾಡಿ ತೊಳೆಯಕ್ಕಲ್ಲ, ನಿಮ್ಗೆ ಕೊಡಕೆ ಇರ್ಬೋದು, ದನ ತೊಳೆಯಕ್ಕೆ, ಮನೆ ತೊಳೆಯಕ್ಕೆ, ಗೇಟ್ ತೊಳೆಯಕ್ಕೆ, ಎಲ್ಲದಕ್ಕೂ ಯೂಸ್ ಮಾಡಬಹುದು. ಒಂದು ಕಡಿಮೆ ಬಜೆಟ್ ಅಲ್ಲಿ ಒಂದು ಹೈ ಪ್ರೆಷರ್ ವಾಷರ್ ಅಂತಾನೆ ಹೇಳ್ಬೋದು. ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ. ಕೇವಲ ನಿಮ್ಗೆ 5,000ದಿಂದ ಪ್ರಾರಂಭ ಆಗುತ್ತೆ. ಜಸ್ಟ್ ನೋಡಿ, ಕೇವಲ ಯಾವ ವಾಟರ್ ವಾಶ್ಗೂ ಎಲ್ಗೂ ಹೋಗ್ಬೇಕಾಗಿಲ್ಲ, ಮನೆ ತಲೆ ಕುಂತಿದ್ದಾಗ್ಲೇ ಮಾಡ್ಕೊಬಹುದು. ಬೆಸ್ಟ್ ಪ್ರೆಷರ್ ವಾಷರ್ ಅಂತಾನೆ ಹೇಳ್ಬೋದು. ಹಲೋ, ನಮಸ್ಕಾರ ಎಲ್ಲರಿಗೂ. Welcome to KBR Enterprises. ನಮ್ಮ ಈ KBR enterprise ಅಲ್ಲಿ ಈ ದಸರಾ ಹಾಗೂ ದೀಪಾವಳಿಗೆ ಪ್ರೆಷರ್ ವಾಷರ್ಗಳ ಮೇಲೆ ಧಮಾಕ ಆಫರ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಕೇವಲ ನಿಮ್ಗೆ 5,000ದಿಂದ ಪ್ರಾರಂಭ ಆಗುತ್ತೆ. ಒಂದ್ ವರ್ಷ ಗ್ಯಾರಂಟಿ ಜೊತೆ ಕೊಡ್ತಾ ಇದೀವಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ಬಂದ್ಬಿಟ್ಟು 130 bar 1600 watt pressure washer. ಕೇವಲ 5,000 ರೂಪಾಯಿ, ಒಂದ್ ವರ್ಷ ಗ್ಯಾರಂಟಿ ಜೊತೆ ಕೊಡ್ತೀವಿ ಮೋಟರ್ಗೆ. ಇದ್ರ ಜೊತೆಗೆ ನಿಮ್ಗೆ ಒಂದು ಫೋಮ್ ಕಾನು, ಒಂದು ಎಕ್ಸ್ಟೆಂಡೆಡ್ ಪೈಪು, ಹಾಗೆ ಒಂದು ಗನ್ನು, ಹಾಗೆ ಫಿಲ್ಟರ್ ಜೊತೆಗೆ ಬರುತ್ತೆ. ನೀವು ಏನು ಎಕ್ಸ್ಟ್ರಾ ಅಡಿಷನಲ್ ತಗೊಳ್ಬೇಕು ಅಂತಾನೆ ಇಲ್ಲ, ಎಲ್ಲ ಫುಲ್ ಪ್ಯಾಕೇಜ್ ಅಲ್ಲಿ ಕೊಡ್ತಾ ಇದೀವಿ. ನೀವು ತಗೊಂಡು ಫಿಟ್ ಮಾಡ್ಕೊಂಡು ಯೂಸ್ ಮಾಡೋದಷ್ಟೇ, ಬೇರೆ ಅಡಿಷನಲ್ ಏನು. ಈ ಮಾಡಲ್ ಬಂದೆ, ಇದು ಬಂದ್ಬಿಟ್ಟು 130 bar 1600 watt Vector ಅಂತ ಬರುತ್ತೆ.
ತಗೊಳಂಗಿಲ್ಲ.
ಫುಲ್ ಹೈ ಪ್ರೆಷರ್, ಅದಕ್ಕಿನ್ನ ಹೈ ಪ್ರೆಷರ್ ಇರುತ್ತೆ. ಇದ್ರ ಜೊತೆಗೂ ಅಷ್ಟೇ, ಎಲ್ಲ ನಿಮ್ಗೆ ಎಲ್ಲಾ ತರ ಆಕ್ಸೆಸರೀಸ್, ಗನ್ನಿಂದ ಹಿಡ್ದು ಎಕ್ಸ್ಟೆಂಡೆಡ್ ಪೈಪು, ಆಮೇಲೆ ಫಿಲ್ಟರ್ ಎಲ್ಲ ಬರುತ್ತೆ. ಇದ್ರ ಬೆಲೆ ಕೇವಲ ನಿಮ್ಗೆ 5,500 ರೂಪಾಯಿ ವಿತ್ ಒಂದ್ ವರ್ಷ ಗ್ಯಾರಂಟಿ ಜೊತೆ ಕೊಡ್ತಾ ಇದೀವಿ. ಇದು ಬಂದ್ಬಿಟ್ಟು 180 bar 3000 watt power ಜೊತೆಗೆ ಬರುತ್ತೆ. ಬೆಂಕಿ ಪ್ರೆಷರ್ ವಾಷರ್ ಅಂತಾನೆ ಹೇಳ್ಬೋದು. ಇದನ್ನ ಮಾತ್ರ ಹೆವಿ ವೆಹಿಕಲ್ ಇಟ್ಟಿರೋರ್ಗೆ ಮಾತ್ರ ಬೆಸ್ಟ್ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಕೂಡ ಎಲ್ಲ ಆಕ್ಸೆಸರೀಸ್ ಬರುತ್ತೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ಗನ್ ಬರುತ್ತೆ. ಇದ್ರ ಜೊತೆಗೆ ಒಂದು ಎಕ್ಸ್ಟೆಂಡೆಡ್ ರಾಡ್ ಕೂಡ ಬರುತ್ತೆ. ಹಾಗೆ ನಿಮ್ಗೆ ಇದಕ್ಕೆ 8 ಮೀಟರ್ ವೈರ್ ಬರುತ್ತೆ, ತುಂಬಾ ಉದ್ದ ಬರುತ್ತೆ. ಹೆವಿ ವೆಹಿಕಲ್ ಗೆ ತುಂಬಾ ಬೆಸ್ಟ್ ಅಂತಾನೆ ಹೇಳ್ಬೋದು. ವಿತ್ ಒಂದು ಫೋಮ್ can, ಹಾಗೆ ಒಂದು ಫಿಲ್ಟರ್ಸ್, ಆಕ್ಸೆಸರೀಸ್ ಎಲ್ಲ ಬರುತ್ತೆ. ಬೆಸ್ಟ್ ಬೈ ಹೆವಿ ವೆಹಿಕಲ್ ಇರೋರ್ಗೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು 250 bar with 4000 watt power ಜೊತೆ ಬರುತ್ತೆ. ಬೆಂಕಿ ಬೆಂಕಿ ಅಂತಾನೆ ಹೇಳ್ಬೋದು. ಹೈ ಪ್ರೆಷರ್ ವಾಷರ್ ಇದಕ್ಕೂ ಅಷ್ಟೇ ನಿಮ್ಗೆ 8 meter wire, all accessories, gun ಇರ್ಬೋದು, ರಾಡ್ ಇರ್ಬೋದು, ಫೋಮ್ can, filter ಎಲ್ಲ ಬರುತ್ತೆ. ಆಮೇಲೆ ವಾರಂಟಿ ವಿಷಯಕ್ಕೆ ಬಂದ್ರೆ ಇದಕ್ಕೂ ಅಷ್ಟೇ 6 ಮಂತ್ಸ್ ವಾರಂಟಿ ಬರುತ್ತೆ. ಹಾಗೆ ಇದಕ್ಕೂ ಕೂಡ ನಿಮ್ಗೆ 6 ಮಂತ್ಸ್ ವಾರಂಟಿ ಬರುತ್ತೆ. ಇನ್ನ ಬೆಲೆ ವಿಚಾರಕ್ಕೆ ಬಂದ್ರೆ 6,500. ಬೆಸ್ಟ್ ಬೈ ಹೆವಿ ವೆಹಿಕಲ್ ಇಟ್ಟಿರೋರ್ಗೆ, JCB tractor ಅಂತ ಬೆಸ್ಟ್ ಬೈ ಅಂತಾನೆ ಹೇಳ್ಬೋದು. ಏನಾದ್ರು ನಿಮ್ಮನೇಲಿ JCB tractor ಇದೆಯಾ? ಫುಲ್ ಹೈ ಪ್ರೆಷರ್ ನೋಡ್ತಾ ಇದ್ದೀರಾ ಪ್ರೆಷರ್ ವಾಷರ್? ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು 210 ಬಾರು, ಬೆಂಕಿ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಗನ್ನು AK-47 ತರ ಇದೆ. ಹಾಕೊಂಡ್ ಬಿಟ್ಟ ಅಂದ್ರೆ ಇಡ್ಕೆ ಎಲ್ಲ ಏನು ನೋಡಲ್ಲ, ಎಲ್ಲ ಕಟ್ಟಾಗಿ ಹೋಗ್ತಾ ಇರುತ್ತೆ. ಇದ್ರ ಜೊತೆಗೋಸ್ಕರ ನಿಮ್ಗೆ 8 ಮೀಟರ್ ವೈರು, ಎಕ್ಸ್ಟೆಂಡೆಡ್ ರಾಡ್ ಇರ್ಬೋದು, ಗನ್ ಇರ್ಬೋದು, ಎಲ್ಲಾ ತರ ಆಕ್ಸೆಸರೀಸ್ ಬರುತ್ತೆ.
ಬೆಂಕಿ ಅಂತಾನೆ ಹೇಳ್ಬೋದು. ಇದ್ರ ಬೆಲೆ ಕೇವಲ ನಿಮ್ಗೆ 7200ರಿಂದ ಪ್ರಾರಂಭ ಆಗುತ್ತೆ. ನಮ್ಮಲ್ಲಿ ಸಿಗೋ ಎಲ್ಲಾ ಪ್ರೆಷರ್ ವಾಷರ್ಗೂ ಗ್ಯಾರಂಟಿ ವಾರಂಟಿ ಜೊತೆ ಕೊಡ್ತಾ ಇದೀವಿ. ಈ ಆಯುಧ ಪೂಜೆಗೆ KBR enterprise ಅಲ್ಲಿ ನಡೀತಾ ಇರೋ ಆಫರ್ ನ ಮಿಸ್ ಮಾಡ್ಕೊಂಬೇಡಿ. ಗಾಡಿ ತೊಳೆಯಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಬೇಡಿ. ಬೇಗ ಬಂದು ಈ ಆಫರ್ ನ ನಿಮ್ದಾಗಿಸ್ಕೊಬಹುದು. ಸ್ಟಾಕ್ ಮಾತ್ರ ರೆಡಿ ಅವೈಲೇಬಲ್ ಇದೆ, ಫುಲ್ ಸ್ಟಾಕ್ ರೆಡಿ ಇದೆ. ಬೇಗ ಬಂದು ಈ ಆಫರ್ ನ ನಿಮ್ದಾಗಿಸ್ಕೊಳ್ಳಿ.